ಖುಷಿ ಆಗ್ತಿದೆ, ಒಂದ್ ಕಡೆ ಭಯನೂ ಆಗ್ತಿದೆ. ಯಾವ ಥರ ಅಂದರೆ, ಇಲ್ಲಿ ಎಲ್ಲ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಇವತ್ತು ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಬೇಕು. ಸೊ ನನ್ನ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಫಸ್ಟು ಒಬ್ಬ ಡ್ಯಾನ್ಸರ್ ಬಂದಿದ್ದು.
ನಿಮ್ಮ ಬಗ್ಗೆ ಬಿಗಿನಿಂಗ್ ಹೇಳಿ.
ಸೊ ಇಂಡಸ್ಟ್ರಿಗೆ ಡ್ಯಾನ್ಸರ್ ಬಂದು ಒಂದು 5 ಇಯರ್ಸ್ 6 ಇಯರ್ಸ್ ಎಲ್ಲ ಮಾಸ್ಟರ್ ಹತ್ರನೂ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಆಗಿ, ಡ್ಯಾನ್ಸರ್ ಆಗಿ ವರ್ಕ್ ಮಾಡಿದೆ. ಅದಾದಮೇಲೆ ETV ಕನ್ನಡದಲ್ಲಿ ಫಸ್ಟು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ಗೆ ಚಾನ್ಸ್ ಸಿಕ್ತು ಮೇಯ್ನಾಗಿ ನನಗೆ. ಅದಾದಮೇಲೆ ತಿರ್ಗಾ ತೆಲುಗು, ಎಲ್ಲ ತಮಿಳು ಎಲ್ಲ ಲ್ಯಾಂಗ್ವೇಜು ಮಾಡಿದೆ. ಸೊ ಮಾಡಿದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ನನಗೆ ತುಂಬ ಎಲ್ಲ ಸಪೋರ್ಟ್ ಮಾಡಿದ್ರು. ಮಾಡಿದ್ಮೇಲೆ ಸರಿ ಇನ್ನೇನು ಮಾಡೋದು ಅಂದಾಗ ನಾನೇ ಒಂದು ಟೀಮ್ ಕಟ್ಟಬೇಕು, ಸೊ ಎಲ್ಲ ಪ್ಲ್ಯಾನ್ ಮಾಡಬೇಕು ಅಂದ್ಬಿಟ್ಟು ಅವಾಗ ಪ್ರತಿಯೊಬ್ಬರು ಸೇರಿ ಒಬ್ಬೊಬ್ಬರು ಕೈಗೂಡಿಸ್ರು. ಸೊ ಅದರಲ್ಲಿ ನಮ್ಮ ಅಪ್ಪ ಅಮ್ಮನೂ ಸಪೋರ್ಟ್ ಮಾಡಿದ್ದಾರೆ ಮೈನಾಗಿ, ಮತ್ತು ಜೊತೆಲಿ ನನ್ನ ಫ್ರೆಂಡ್ಸು, ಮತ್ತು ಅದ್ರ ಜೊತೆಲಿ ಇಲ್ಲಿ ಮೈನ್ ಟೆಕ್ನಿಷಿಯನ್ಸು, ಮತ್ತು ನನಗೆ ಬೆಸ್ಟ್ ಫ್ರೆಂಡ್ ಇದ್ದಾರೆ ಒಬ್ಬರು ವಿನೋದ್ ಅಂತ ಅವರು. ಮತ್ತು ಅದು ಬಿಟ್ಟು ನನಗೆ ಎಲ್ಲೇ ಹೋದ್ರೂ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಇವತ್ತು ನಾನು ಇಂಡಸ್ಟ್ರಿಲಿ ಏನಾದರೂ ಮುಂದಕ್ಕೆ ಮಾಡಬೇಕಂದ್ರೆ ದಿಲ್ಮಾರ್ ರಾಮ್ಗೌಡ ಅಂತಿದ್ದಾರೆ ಅಣ್ಣ, ಅವರೇ ನಮ್ಮ ಬ್ರದರ್. ಅವರು ತುಂಬ ನನಗೆ ಸಪೋರ್ಟ್ ಮಾಡ್ತಾರೆ. ಇವತ್ತು ನಾನು ಏನೇ ಮಾಡ್ಬೇಕಂದ್ರೆ ಫಸ್ಟ್ ಅವ್ರ ಹತ್ರ ಕೇಳ್ತೀನಿ. ನಾನು ಏನೇ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾರೆ, ನನಗೆ ಈ ಥರ ಮಾಡು ಅಂತ ಹೇಳ್ತಾರೆ.
ಡ್ಯಾನ್ಸ್ ಕ್ಲಾಸ್ ಎಲ್ಲಿ ಮಾಡಿದ್ರಿ?
ಡ್ಯಾನ್ಸ್ ಕ್ಲಾಸ್ ಬಂದು ಹತ್ತಿ ಬಿಲ್ಲಿದೆ ಸರ್.
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ?
ಸರ್ ಇದ್ದಾರೆ, ಅಲ್ಲಿ ಒಂದು 60 ಮೆಂಬರ್ಸ್ ಇದೆ ಟೋಟಲ್.
ಈಗ ನಡೀತಿದ್ಯಾ?
ನಡೀತಿದೆ ಇವಾಗ ಆಲ್ಮೋಸ್ಟ್. ಅದೊಂದೇ ಇಲ್ಲ, ಬ್ರಾಂಚಸ್ ಇದೆ. ಹೊಸಕೋಟೆಯಲ್ಲಿ ಒಂದಿದೆ, ಹುಬ್ಳಿಲಿ ಒಂದಿದೆ. ಹಂಗೆ ಇವಾಗ ಹಲವಾರು 31 ಡಿಸ್ಟಿಕಲ್ಲೂ ಒಂದೊಂದು ಬ್ರಾಂಚಸ್ ಓಪನ್ ಮಾಡ್ಬೇಕಂತ ಇದೆ. ಹೌದು, ಯಾಕಂದರೆ ಅಲ್ಲೂ ಎಲ್ಲರಿಗೂ ಸ್ವಲ್ಪ ಚಾನ್ಸಸ್ ಸಿಗಲಿ ಅಂತ. ಯಾಕಂದ್ರೆ ನಾವು ಅನುಭವಿಸಿದ್ವಲ್ಲ.
ಅಲ್ಲ, ಮಕ್ಕಳಿಗೆ ಎಲ್ಲ ನಾಮಿನಲ್ ಆಗಿರುತ್ತಾ ಹೇಗಪ್ಪ?
ಸರ್ ನಾರ್ಮಲ್ ಆಗಿ ಏನಂದರೆ ಅವ್ರಿಗೆ ಕಡಿಮೆ ಇರುತ್ತೆ ಸರ್, ಮಕ್ಳಿಗೆ ಫುಲ್ ಫೀಸ್ ಇಲ್ಲ, ಅಂದರೆ ಬರೀ 500 ರುಪೀಸ್ ಆ ಥರ ಫೀಸ್ ಪ್ಲಾನ್ ಮಾಡಿದೆ ಅಷ್ಟೇ. ಹಾಂ, ಅದು ಬಿಟ್ಟು ಇವಾಗ ಒಂದು ನಮ್ಮದೊಂದು ಟೀಮ್ ಕಟ್ಟಿ ವಾಲ್ಸ್ ಲೀಕ್ಸ್ ಅಂತ ಒಂದು ಪ್ರೊಡಕ್ಷನ್ ಹೌಸ್ ಕಟ್ಟಿದ್ದೀವಿ. ಸೊ ಅದಕ್ಕೆ ಒಂದು ಬಂದು ನನಗೆ ಫುಲ್ಲು ಏನೇ ಮಾಡಿದ್ರು ಅದು ಸಪೋರ್ಟ್ ಮಾಡೋರಿದ್ದಾರೆ. ಸೊ ಈ ಥರ ಮಾಡ್ತೀನಿ ಹೋಗ್ತೀನಿ ಅಂದರೆ ಓಕೆ ಮಾಡು, ಸೊ ಏನು ಮಾಡ್ಬಿಟ್ಟು ಒಳ್ಳೇದು ಮಾಡು ಅಂತಲೇ ಮಾಡ್ತಿದ್ದಾರೆ. ಸೊ ನಾನು ರೆಡಿ ಆಗಿದ್ದೀನಿ. ಅದಕ್ಕೆ ನಾವು ಇಂಟ್ರಡಕ್ಷನ್ಗೋಸ್ಕರನೇ ಈ ಸಾಂಗ್ ಮಾಡಿದ್ದು.
ಸಿನಿಮಾ ಮಾಡೋಕೆ ಮುಂಚೆ ಇದನ್ನ ಮಾಡಿ.
ಹೌದು, ನಾವು ಯಾರು ಅಂತ ಗೊತ್ತಾಗಬೇಕಲ್ಲ. ಸ್ಟಾರ್ಟಿಂಗೇ ಬಂದಿದ್ದ ತಕ್ಷಣ ಯಾರು ಗೊತ್ತಾಗಲ್ಲ. ಸೊ ಅದಕ್ಕೆ ಒಂದು ಸಾಂಗಿಂದ ಫಸ್ಟು ಮಾಡೋಣ, ಮಾಡಿದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂತ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ಈ ಸಾಂಗ್ನ ನಾವು ಪ್ಲ್ಯಾನ್ ಮಾಡಿದ್ವಿ.
ಅದನ್ನೇ ಟೈಟ್ಲ್ ಆಗಿ ಇಟ್ಕೋಬೇಕು ಅಂತಿದ್ದೀರಾ ಸಿನಿಮಾ ಮಾಡಿದ್ರೆ?
ಸರ್ ಎಲ್ಲರೂ ಅದೇ ಕೇಳ್ತಾರೆ, ಬಟ್ ಗೊತ್ತಿಲ್ಲ ಸರ್ ಏನಾಗುತ್ತೆ ಅಂತ.
ಇದೇ ಟೈಟ್ಲು.
ಆದ್ರೂ ನಿಮ್ಮ ಹಾಡಿನಲ್ಲಿ ಸಂತೋಷ್, ಫಸ್ಟ್ ವರ್ಡ್ ಅದ್ ಬೇಕಿತ್ತ?
ಹಾಂ ಹಾಂ ಸರ್. ಸರ್ ಏನಂದರೆ ನಿಜ ಜೀವನದಲ್ಲಿ ನಡೆದಿದ್ದದು, ಏನು ಬೇರೆ ಏನಲ್ಲ, ನನ್ನ ನಿಜ ಜೀವನದಲ್ಲೇ ನಡೆದಿದ್ದವಲ್ಲ ಅದು.
ಆಯ್ತಪ್ಪ, ಯಾರು ನಿಜ ನಡ್ದಿಲ್ಲ, ಮಾಸ್ ಹೋಗುತ್ತೆ ಚಾನಲ್ ಟಿವಿ ಎಲ್ಲ.
ಹಾಂ ಹೌದು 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 ಹೌದು
ಹೊಸ ಹುಡುಗರು ಅವರು ಇವರು ನೋಡ್ತಾರೆ.
ಹೌದು
ಫಸ್ಟೇ ಆ ಪದನ ಅವ್ರಿಗೆ ಸ್ಟ್ರೈಕ್ ಆಗುತ್ತೆ.
ಸರ್. ಪದ ಏನಂದರೆ ನಾನು ಅದರಲ್ಲಿ ಒಂದೇ ಒಂದು ಪದ, ಎರಡು ಪದ ಏನೋ ಬಂದಿದೆ. ಬಟ್ ನನಗೆ ಆ ಥರ ಬಂದಾಗ ಸೊ ಯಾರು ಕುಗ್ಬೇಡಿ ಅಂತ ಮಾಡಿರೋದು. ಅಂದರೆ ಯಾರು ಸಾವಿರ ಮಾತಾಡಲಿ ಕುಗ್ಬೇಡಿ.
ಆಮೇಲೆಲ್ಲ ಬೋಧನೆ ಚೆನ್ನಾಗಿದೆ, ಫಸ್ಟ್ ಒನ್
ಹೌದು, ಓಕೆ ಸರ್.
ಯಾವಾಗಲೂ ಓಪನಿಂಗು ಇಂಪ್ರೆಸ್ ಆಗಿರ್ಬೇಕು
ಹೌದು
ಚೆನ್ನಾಗಿರ್ಬೇಕು.
ಸ್ವಲ್ಪ.
ಹೌದು ಸರ್, ಹೌದು. ನಾನು ಹಂಗೆ ಹಂಗೆ ಅಂದ್ಕೊಂಡು ಹೌದು, ಬಟ್ ಆದರೆ ನನ್ನ ನಿಜ ಜೀವನದಲ್ಲಿ ಏನು ನಡೆದಿದೆ ಅಂತ ಸ್ವಲ್ಪ ಏನೋ ಟ್ರೈ ಮಾಡಿದೆ. ಓಕೆ, ಅದನ್ನು ನೆಕ್ಸ್ಟ್ ಕರೆಕ್ಷನ್ ಮಾಡ್ಕೊತೀನಿ. ಓಕೆ
ಸಿನಿಮಾ ಇದೇ ಕೊಡ್ತೀರಾ?
ಸರ್, ಅದು ಇನ್ನೂ ಪ್ಲ್ಯಾನ್ ಇಲ್ಲ. ಸೊ ಬೇರೆ ಇದೆ.
ಯಾವತ್ತು?
ಸೊ ಒಂದು ಈ ಮೂವಿ ಅಂತಲ್ಲ, ಒಂದು ಟೋಟಲ್ 3 ಮೂವೀಸ್ ರೆಡಿ ಇದೆ. ತ್ರೀ ಸಬ್ಜೆಕ್ಟ್ ರೆಡಿ ಇದೆ, ಪ್ಲ್ಯಾನ್ ಇದೆ.
ಹೌದು.
ಸೊ ಒಂದು ಈ ಮಂತ್ ಆಗಿ ಸರ್ ಗ್ಯಾಪ್ ತೊಗೊಂಡು ನೆಕ್ಸ್ಟ್ ಮಂತಿಂದ ಸ್ಟಾರ್ಟ್ ಮಾಡಬೇಕಂತ ಪ್ಲಾನ್ ಇದೆ
ಇದಕ್ಕೆ ಎಷ್ಟು ಖರ್ಚಾಯ್ತು ಇಲ್ಲಿ?
ಸರ್. ಇದು ಪ್ರೊಡ್ಯೂಸರ್ಗಿಂತ ಎಲ್ಲರೂ ಟೆಕ್ನಿಷಿಯನ್ ಸೇರಿ ಮಾಡೋ ಥರ ಮಾಡ್ತಾರೆ ಸರ್. ಪ್ರೊಡ್ಯೂಸರ್ ಅಂತಾನೆ ಏನಿಲ್ಲ. ಇವಾಗ ನೋಡಿ, ಲಿರಿಕ್ಸ್ ಬೇಕಂದ್ರೆ ನಮ್ಮ ಬ್ರದರ್ ದೀಪ್ ಮಾಡಿದ್ದಾರೆ. ಸೊ DOP ಮತ್ತು ಎಡಿಟಿಂಗ್ ಅಂದರೆ ಇವ್ರು ಸಪೋರ್ಟ್ ಮಾಡ್ತಾರೆ. ಕಿಂಗ್ಸ್ ಫ್ರೆಂಡ್ ಸ್ಟುಡಿಯೋಯಿಂದ ಅವ್ರ ಪ್ರೊಡಕ್ಷನ್ ಅವ್ರು ಮಾಡ್ತಾರೆ, ಮತ್ತು ಮ್ಯೂಸಿಕ್ ಇಲ್ಲಿದ್ದಾರೆ. ಸೊ ಎಲ್ಲರೂ ಹಿಂಗೆ ಒಗ್ಗಟ್ಟಾಗಿ ಒಂದೊಂದು ಸಿನಿಮಾಗೆ ಆಲ್ರೆಡಿ ಏನು ಬೇಕೋ ಪ್ರತಿಯೊಂದನ್ನು ಕಲೆಕ್ಟ್ ಮಾಡಿ ಪ್ರತಿಯೊಂದು ರೆಡಿ ಮಾಡಿದ್ದೀವಿ
ಈ ಆಲ್ಬಮ್ಗೆ ಎಷ್ಟು ಖರ್ಚಾಯ್ತು?
ಸರ್. ಇದಕ್ಕೆ ಒಂದು 3 ಲ್ಯಾಕ್ಸ್ ಒಳಗೆ ಆಯಿತು
ಇದನ್ನ ಈಗ ಯೂಟ್ಯೂಬಲ್ಲಿ ಹಾಕೊಳ್ತಿದ್ದೀರಾ?
ಸರ್. ಹೌದು, ಇದು ನನ್ನ ಚಾನಲ್ ಆಗ್ತಾ ಇದೆ. ಹೌದು, ನಂದೇ ಚಾನಲ್ ವಾಲಿಸ್ ಫ್ಲಿಕ್ಸ್ ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ಅದರಲ್ಲೇ ಆಗ್ತಾ ಇದೆ. ಮತ್ತು ಇಲ್ಲಿ ತುಂಬ ನನಗೆ ಸಪೋರ್ಟ್ ಮಾಡೋಂಥ ವ್ಯಕ್ತಿಗಳು ಬಂದಿದ್ದಾರೆ ತುಂಬ ಜನ. ಒಂದು SRNKS ಅಂತ ಡ್ಯಾನ್ಸ್ ಸ್ಟುಡಿಯೋ ಕಂಪ್ನಿ ಇದೆ, ಅವರು ಬಂದಿದ್ದಾರೆ. ಮತ್ತು ಇಲ್ಲಿ ನಮ್ಮ ತುಂಬ ನನಗೆ ಸಪೋರ್ಟ್ ಮಾಡೋಂಥ ನಿರ್ಮಲಾ ಅಮ್ಮ ಮತ್ತು ರಚನಾ ಅಂತ ನಮ್ಮ ತಂದೆ ತಾಯಿ ಮತ್ತು ತುಂಬ ಜನ ಬಂದಿದ್ದಾರೆ. ಮತ್ತು ಡ್ಯಾನ್ಸರ್ ಕೊರಿಯೋಗ್ರಾಫರ್ ಅಷ್ಟೇ, ನನಗೆ ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ವಿಜಯ್ ಅಂತ ಇದ್ದಾರೆ, ವಿಜಯ್ ರೋಹಿತ್ ಅಂತ. ಅವ್ರು ಈ ಸಾಂಗು ಅಸಿಸ್ಟೆಂಟ್ ಕೊರಿಯೋಗ್ರಾಫರ್ ಮಾಡಿದ್ದಾರೆ. ಸೊ
ಧ್ರುವನ್ ತೋರಿಸ್ಬಿಟ್ಟು ಏನು ಹೇಳಿದ್ರು?
ಧ್ರುವ ಸರ್ ನೋಡಿ ತುಂಬ ಖುಷಿ ಪಟ್ಟರು. ಅವತ್ತೇನಂದರೆ ಸಂಡೇ ಸ್ವಲ್ಪ ಬ್ಯುಸಿ ಇದ್ರು, ಬಟ್ ಅವರೇ ಬೇಜಾರು, ಯಾಕೆ ಇನ್ನೊಂದು ಒಂದು ಬಿಫೋರ್ ಡೇ ಬರಬೇಕಾಯ್ತು ನೀವು, ತುಂಬ ಚೆನ್ನಾಗಿದೆ ಮಾತಾಡಿ, ನಂಗೆ ತುಂಬ ಮಾತಾಡಬೇಕು ಬಟ್ ಟೈಮ್ ಸಿಗ್ತಾ ಇಲ್ಲ ಅಂದ್ಬಿಟ್ಟು ಸ್ವಲ್ಪ ಡಿಲೇ ಆಯಿತು. ಬಟ್ ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಸಕ್ಕದ ಮಾತಾಡೋದು.
ಒಂದು ಕುತ್ಕೊಂಡು ಹೇಳ್ತಾರಲ್ಲ, ಇದು ಅವ್ರ ಅದು.
ಇಲ್ಲ ಇಲ್ಲ, ಅದೆಲ್ಲ ಡೈಲಾಗ್ ಇವರೇ ಕ್ರಿಯೇಟ್ ಮಾಡ್ಕೊಂಡಿರೋದು. ನನ್ನ ಸಾಂಗ್ ಮಾತ್ರ ಬರ್ದಿದ್ದು ಅಷ್ಟೇ. ಅವರು ಆಕ್ಚುಲಿ ಡ್ಯಾನ್ಸ್ ಮಾಸ್ಟರ್ ಕೂಡ, ಈಗ ಹೀರೋ ಕೂಡ ಆಗಿದ್ದಾನೆ. ಓಕೆ, ಇವಾಗ ನೆಕ್ಸ್ಟು ಇನ್ನು ಏನೇನು ಬರುತ್ತೋ ಗೊತ್ತಿಲ್ಲ. ಎಲ್ಲ ಒಳ್ಳೇದಾಗ್ಲಿ, ಇದೇ ತರ ಹಲವಾರು ಸಾಂಗ್ಸ್ ಬರಲಿ, ಚೆನ್ನಾಗಿರ್ಲಿ ಅಂತ ಅನ್ಕೊಂಡು ನಾನು ಬಯಸ್ತೀನಿ ಸರ್.
ಈ ಹಿಂದೆ.
ಹಿಂದೆ ಬರ್ದಿದ್ದೀವಿ ಬೇರೆ ಬೇರೆ ಸಾಂಗ್ಸ್. ನಂದೊಂದು ಬ್ರ್ಯಾಂಡ್ ಮಗ ಅಂತ ಒಂದು ಚಾನಲ್ ಇದೆ, ಅದರಲ್ಲಿ ಕೆಲವೊಂದು ಸಾಂಗ್ಸ್ ಬರ್ದಿದ್ದೀನಿ. ಇದು ಫಸ್ಟ್ ಟೈಮು ನಾವು ಮಾಡಿರೋದು ಜೊತೆ ಸೇರಿಕೊಂಡು, ಅಂದರೆ ತುಂಬ ಖುಷಿ ಆಯಿತು. ಇನ್ನು ಇದು ನೆಕ್ಸ್ಟ್ ಬೇರೆ ಬೇರೆ ಲ್ಯಾಂಗ್ವೇಜ್ ಬರುತ್ತೆ ಅಂತ ಒಂದು ಐಡಿಯಾ ಇದೆ. ಅದು ಸಬ್ಸ್ಕ್ರೈಬಿಂಗ್ಗೆ ಸಿಗುತ್ತೆ. Thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಈ ಸಾಂಗ್ ನನಗೆ ಲೈಕ್ ನಾನು ಸುಮಾರು ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಿದೆ, but after very long time ನನಗೆ ಸಂತೋಷ್ ಸರ್ ಒಂದು ಪ್ರಾಜೆಕ್ಟ್ ನನಗೆ ಹೇಳಿದ್ರು, ಈ ಥರ ಒಂದು ಸಾಂಗ್ ಮಾಡ್ಬೇಕು ಸರ್ ಅಂತ ನನಗೆ ಫಸ್ಟ್ ನನಗೆ ಹೇಳಿದರು. ಸಾಂಗ್ ಫಸ್ಟ್ ಇವಾಗ ಏನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಹೇಳಿದ್ರು, ಆ ಸಾಂಗು ಇವಾಗ ಕೇಳ್ತಿರೋ ಸಾಂಗ್ ಕಂಪ್ಲೀಟ್ಲಿ ಡಿಫ್ರೆಂಟ್ಸು. ಅದರಲ್ಲಿ ನಮ್ಮ ಸಾರು ಇಲ್ಲ ಸರ್, ಎಲ್ಲರೂ ಕೆಲವೆಲ್ಲರೂ ರ್ಯಾಪ್ ಸಾಂಗ್ ಮಾಡ್ತಾರೆ, ನಮ್ಮದು ರ್ಯಾಪ್ ಥರ ಬರಬಾರ್ದು, ರ್ಯಾಪಲ್ಲೇ ತುಂಬ ವೇರಿಯೇಷನ್ಸ್ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಸುಮಾರು ಚೇಂಜ್ ಮಾಡಿಸಿ ಮಾಡಿಸಿ ಅದರಲ್ಲಿ ಬೆಸ್ಟ್ ಬೇಕಂತಲೇ ಡೇ ನೈಟ್ ಕುತ್ಕೊಂಡು ವರ್ಕ್ ಮಾಡಿ ಈ ಸಾಂಗ್ನ ವರ್ಕ್ ಮಾಡಿ ಅದನ್ನು ಸಾಂಗ್ ಇವ್ರಿಗೆ ಯಾವ ಥರ ಬೇಕೋ ಆ ಥರ ತೆಗೆಸ್ಕೊಂಡ್ರು. ಸೊ ಆಮೇಲೆ ನಾವು ಲೈಕ್ ಸಾರ್ದು ಏನೆಲ್ಲ ವಿಷನ್ ಇತ್ತು ಅದನ್ನೆಲ್ಲ ನಾವು ಪ್ರಾಪರಾಗಿ ಕುತ್ಕೊಂಡು ಡೇ ನೈಟ್ ವರ್ಕ್ ಮಾಡಿ ಲೊಕೇಶನ್ಸ್ ಚೂಸ್ ಮಾಡಿ. ಆ್ಯಕ್ಚುಲಿ ಫಸ್ಟ್ ಈ ಸಾಂಗ್ ಸಾರ್ ಹೇಳಿದ್ದು ಏನಂದರೆ ಗುಜರಾತಲ್ಲಿ ಶೂಟ್ ಮಾಡಬೇಕು ಅಂತೇಳಿ ಫಸ್ಟ್ ಗುಜರಾತಿಗೆ ಕರ್ಕೊಂಡು ಹೋಗ್ಬಿಟ್ರು. ಒಂದಿನ ಕರ್ಕೊಂಡೋಗಿ ಗುಜರಾತಲ್ಲೆಲ್ಲ ಲೊಕೇಶನ್ ನೋಡಿದ್ವಿ, ಎಲ್ಲ ಇದಾಯಿತು. ಅದು ಹೆಂಗೇನಂದರೆ ನಮಗೆ ಗುಜರಾತಲ್ಲಿ ನಾವು ಅಂದ್ಕೊಂಡಿರೋ ಟೈಮ್ಗೆ ಗುಜರಾತಲ್ಲಿ ಪಾಸಿಬಲ್ ಆಗಿಲ್ಲ. ಅದಾದಮೇಲೆ ಇಲ್ಲಿ ಬೇಡ ಸರ್, ನಾವು ಲೊಕೇಶನ್ ಬೇರೆ ಥರನೇ ಶೂಟ್ ಮಾಡಬೇಕು, ಸೊ ರೆಗ್ಯುಲರ್ ಪ್ಯಾಟರ್ನ್ ಶೂಟ್ ಮಾಡೋದು ಬೇಡ ಅಂತ ತಿರ್ಗಾ ಮಂಗಳೂರು ಕರ್ಕೊಂಡೋದ್ರು. ಮಂಗಳೂರಲ್ಲೂ ಈ ಹಾರ್ಬರ್ ಇದರಲ್ಲಿ ಶಿಪ್ಪಲ್ಲೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಅಲ್ಲೂ ನಮಗೆ ಅಂದ್ಕೊಂಡಿರೋ ಟೈಮ್ಗೆ ಅದು ಸಿಗಲಿಲ್ಲ. ಸೊ ಆದಮೇಲೆ ತಿರ್ಗಾ ನಾವು ಇದನ್ನ ಬೇರೆ ಒಂದು ಲೊಕೇಶನಲ್ಲಿ ಶೂಟ್ ಮಾಡೋಯ್ತು. ಆ್ಯಕ್ಚುಲಿ ಎಕ್ಸಾಕ್ಟ್ ಮಗ್ನೆ ಅಂದ್ಕೊಂಡಿರೋ ಲೊಕೇಶನ್ ಇದಲ್ವೇ ಅಲ್ಲ. ಬಟ್ ಸ್ಟಿಲ್ ಲೈಕ್ ಸಾರ್ ಏನು ಅಂದ್ಕೊಂಡಿದ್ರು, ಅವರ ಒಂದು ವಿಷನ್ ಏನಿತ್ತು, ಸೊ ಅದನ್ನು ಅಚೀವ್ ಮಾಡಿದ್ದೀನಿ ಅಂತ ಅನ್ಕೊತಿದ್ದೀನಿ. ಅಟ್ the same time ಏನಿಲ್ಲ, ನೀವೆಲ್ಲ ನೋಡಿದ್ದೀರಾ, ಸೊ ಅದನ್ನು ನೀವೆಲ್ಲರಿಗೂ ಅದು ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ ಅಷ್ಟೇ ಸರ್.